ಅವನಜ್ಜಿ ಎಸ್ ಆರ್ ಎಚ್ ಕಡೆಯಿಂದ ಎಂತ ಮ್ಯಾಚ್ ಬಂತು ಗುರು ಇವತ್ತು. ಫೂ ನಜ್ಜಿ ಬರ್ರಿ, ಇವತ್ತಿನ ಮ್ಯಾಚ್ ಪೂರ್ತಿ ಪವರ್ ಪ್ಲೇ ತರ ಆಡಿ ಬಿಸಾಕ್ಬಿಟ್ರೆ. ಒಂಬತ್ತು ಓವರ್ ನಾಲ್ಕು ಬಾಲ್ಗೆ ಇವ್ರು ಕೊಟ್ಟಿರೋ ಟಾರ್ಗೆಟ್ನ ಫಿನಿಶ್ ಮಾಡಿ ಬಿಸಾಕಿದ್ರೆ ಎಸ್ ಆರ್ ಎಚ್ ಅವರು ಅಂತಂದ್ರೆ ಇವತ್ತು ಯಾವ ಮಟ್ಟಕ್ಕೆ ಹೊಡೆದಿದ್ದಾರೆ ಅಂತಂದ್ರೆ ಲೀಡರಲ್ಲಿ ಭಯಂಕರವಾಗಿ ಆಡಿದ್ರೆ ಎಸ್ ಆರ್ ಎಚ್ ಅವರು ಅಂತ ಹೇಳ್ಬೋದು. ಇನ್ನು ಎಲ್ ಎಸ್ ಜಿ ಕಡೆ ಇವ್ರು ತಿನ್ಕಾಡ್ಕೊಂಡು ನೂರ ಅರವತ್ತೈದು ರನ್ ಹೊಡೆದ್ಕೊಟ್ರೆ ಇವ್ರು ಹೆಂಗ್ ಆಡಿದಾರೆ ಅಂದ್ರೆ ಎಸ್ ಆರ್ ಎಚ್ ಅವರು, ನೀನು ಜಾಸ್ತಿ ಎಫರ್ಟೇ ಬೇಡ ಗುರು, ನೀನು ಹೊಡೆದಿರೋ ನೂರ ಅರವತ್ತೈದು ರನ್ ನಾನು ಎಷ್ಟು ಬೇಗ ಮುಗಿಸ್ಕೊಂಡು ಕೊಡ್ತೀನಿ ನೋಡು, ಎಂತ ರನ್ ರೇಟಲ್ಲಿ ಇವತ್ತು ನಾನು ಗೆಲ್ತೀನಿ ನೋಡು ಅಂತ ಇವತ್ತು ಹೊಡೆದ್ರು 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 ಅವನ ಅಜ್ಜಿ ಎಲ್ಲ ಎಲ್ ಎಸ್ ಜಿಗೆ ಭಯಂಕರ ಹೊಡೆದು ಬಿಸಾಕ್ಬಿಟ್ರು ಗುರು. ಆರ್ ಏನು ಎಸ್ ಆರ್ ಎಚ್ ಅವರು ಬೇಜಾರಾಗೋದು ಗುರು. ಈ ಥರ ಏನು ಈ ಥರ ಬೌಲರ್ಗೆ ನಾಯಿ ಹೊಡೆದಂಗೆ ಹೊಡಿತಾ ಇದ್ರೆ ಒಂಥರ ಬೇಜಾರಾಗುತ್ತದೆ. ಯಾವ ಕಡೆಯಿಂದ ನೋಡಿದ್ರು ಏನು ಎಲ್ಲ ಕಡೆ ಆಲ್ರೌಂಡ್ ಈ ಕಡೆ ಓಡಾಡೋದೇ ಕಡಿಮೆ, ಎಷ್ಟು ರನ್ಸ್ ಕಡಿಮೆನೇ ಓಡಾಡ್ಬಿಟ್ಟಿದ್ದಾರೆ, ಎಲ್ಲ ಸಿಕ್ಸು ಫೋರಲ್ಲೇ ಮ್ಯಾಚ್ ಫೈನಲ್ ಆಗಿ ವಿನ್ ಮಾಡ್ಸಾಕ್ಬಿಡೋರು ಎಸ್ ಆರ್ ಎಚ್ ಅವರು. ಎಂಥ ಬ್ಯಾಟ್ ಭಯಂಕರ. ಇನ್ನು ಪಾಪ ಈ ಕಡೆ ಎಲ್ ಎಸ್ ಜಿ ಕಡೆ ತಿನ್ಕಾಡ್ಕೊಂಡು ಹೊಡೆದ್ರು. ಏನೋ ನಮ್ಮ ರ- ಏನು ಕೆ ಎಲ್ ರಾಹುಲ್ ಮತ್ತು ಡಿಕಾಕು, ಸ್ಟೋನಿಸು, ಕೃಣಾಲ್ ಪಾಂಡ್ಯ ಇವರೆಲ್ಲ ಸೇರ್ಕೊಂಡು ನಾವು ತಿನ್ಕಾಡ್ಕೊಂಡು ಹೊಡೆದ್ರೆ ಒಂದು ಕಡೆ ಪೂರನ್ ಮತ್ತು ಬಡೋನಿ ಒಂದು ಕಡೆ ಐವತ್ತೈದು ನಲವತ್ತೆಂಟು ರನ್ ಹೊಡೆದು ಇಷ್ಟು ಕಷ್ಟಪಟ್ಟು ನೂರ ಅರವತ್ತೈದು ರನ್ ಹೊಡೆದ್ರೆ ಇವರು ಇಬ್ಬರು ಸೇರ್ಕೊಂಡು ನನ್ನ ಮಕ್ಕಳು ಹೊಡೆದ್ರೆ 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 ಎಸ್ ಆರ್ ಎಚ್ ಕಡೆ ಅಭಿಷೇಕ್ ಶರ್ಮಾ ಮತ್ತು ಟ್ರಾವಿಸ್ ಹೆಡ್ ಭಯಂಕರ ಹೊಡೆದಾಕ್ಬಿಡೋರು. ಎಪ್ಪತ್ತೈದು ರನ್ನು ಅಭಿಷೇಕ್ ಶರ್ಮಾ ಒಂದು ಕಡೆ, ಟ್ರಾವಿಸ್ ಹೆಡ್ ಎಂಬತ್ತೊಂಬತ್ತು ರನ್ನು, ಫಾಸ್ಟೆಸ್ಟ್ ಫಿಫ್ಟಿ ಬೇರೆ. ಯಪ್ಪ, ಮೂವತ್ತು ಬಾಲಿಗೆ ಎಂಬತ್ತೊಂಬತ್ತು ರನ್ನು, ಇಪ್ಪತ್ತೆಂಟು ಬಾಲಿಗೆ ಎಪ್ಪತ್ತೈದು ರನ್ನು, ಅದರಲ್ಲಿ ಎಂಟು ಫೋರು ಎಂಟು ಸಿಕ್ಸು ಟ್ರಾವಿಸ್ ಹೆಡ್ ಕಡೆಯಿಂದ ಬಂದರೆ ಭಯಂಕರವಾಗಿ ಲಿಟ್ರಲ್ ಇವತ್ತು ಏನು ಮಾತಾಡೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಇನ್ನು ಎಲ್ ಎಸ್ ಜಿ ಬೌಲಿಂಗ್ ಅಂತೂ ಮಾತಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಪ್ರತಿ ಒಬ್ಬರೇ ಹೇಳೋದಲ್ಲ, ಒಬ್ಬರೇ ಎಕ್ಸ್ಪೆನ್ಸಿವ್ ಆಗಿಲ್ಲ, ಹೋಲ್ಸೇಲ್ ಎಲ್ಲರೂ ಎಕ್ಸ್ಪೆನ್ಸಿವ್ ಆಗ್ಬಿಡೋದು. ಒಂದು ಕಡೆ ಗೌತಮ್, ಯಶ್ ಠಾಕೂರ್, ಬಿಷ್ಣಾಯಿ, ಹೋಲ್ಸೇಲ್ ಎಲ್ಲರಿಗೂ ನಾಯಿ ಹೊಡೆದಂಗೆ ಹೊಡೆದ್ಬಿಟ್ಟು ಅಂತ ಮ್ಯಾಚ್ ವಿನ್ ಮಾಡ್ಕೊಂಡಿದ್ರೆ ಇದರಿಂದ ನಮ್ಮ ಆರ್ ಸಿ ಬಿಗೂ ಒಂದು ಸ್ವಲ್ಪ ಎಫೆಕ್ಟ್ ಜಾ ಎಫೆಕ್ಟ್ ಬೀಳುತ್ತೆ ಅಂತ, ರನ್ ರೇಟಲ್ಲಿ ಸ್ವಲ್ಪ ಎಫೆಕ್ಟ್ ಬೀಳುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತು ಒಂದು ಎಸ್ ಆರ್ ಎಚ್ ಸೋತಿ ಒಂದು ಕಡೆ ಎಲ್ ಎಸ್ ಜಿ ಗೆದ್ದಿದ್ರೆ ಒಂದು ನೆಟ್ ರನ್ ರೇಟಲ್ಲಿ ಒಂದು ಸ್ವಲ್ಪ ಡಿಫ್ರೆನ್ಸ್ ಬಂದಿರೋದು ನಮ್ಮ ಆರ್ ಸಿ ಬಿಗೆ. ಬಟ್ ಇವತ್ತು ಇವತ್ತು ನಮ್ಮ ಎಸ್ ಆರ್ ಎಚ್ ಅವರು ಗೆದ್ದಿರೋ ಮಾರ್ಜಿನ್ ನೋಡಿದ್ರೆ, ನೈನ್ ಪಾಯಿಂಟ್ ಫೋರ್ ಓವರ್ಸ್ಗೆ ಹೊಡೆದಿರೋ ಮಾರ್ಜಿನ್ ನೋಡಿದ್ರೆ ರನ್ ರೇಟ್ ಇವತ್ತು ಕಿತ್ತಾಡ್ ಹೋಗ್ಬಿಡ್ತದೆ ಗುರು, ಆ ಮಟ್ಟಕ್ಕೆ ಹೋಗಿದ್ದಾರೆ. ಇನ್ನೊಂದು ಕಡೆ S R H bowling impact ಹೆಂಗಿತ್ತು ಅಂದರೆ ನಮ್ಮ ಭುವಿ ಬಗ್ಗೆ ಮಾತಾಡಬೇಕು. ಯಾಕಂದ್ರೆ ಪದೇ ಪದೇ ಭುವಿ ಬಗ್ಗೆ ಯಾಕೆ ಹೇಳ್ತೀನಿ ಅಂತಂದ್ರೆ ಈ ಥರ ಇಂಪ್ಯಾಕ್ಟ್ ಮಾಡೋಕ್ಕೋಸ್ಕರನೇ ಭುವಿ ಒಂದೊಳ್ಳೆ ಫಾರ್ಮ್ ಬಂದಿದ್ದಾರೆ. ಯಾಕಂದ್ರೆ ಲಿಟ್ರಲಿ ನಾಲ್ಕು ಓವರ್ಗೆ ಹನ್ನೆರಡು ರನ್ ಕೊಟ್ಟು ಬರೀ ಎರಡು ವಿಕೆಟ್ ತಗೊಂಡಿದ್ರೆ ಬರೀ ತ್ರೀ ಎಕಾನಮಿಲಿ ಇವತ್ತು ಬೌಲಿಂಗ್ ಸ್ಪೆಲ್ ಮಾಡಿದ್ರೆ ಅಂತ ಹೇಳ್ಬೋದು. ಎಂತ ಅದ್ಭುತವಾಗಿ ಬೌಲಿಂಗ್ ಮಾಡಿದ್ರೆ ಅಂತಂದ್ರೆ ಅದೇ ಹೇಳಿದ್ನಲ್ಲ ನಾನು, ನಮ್ಮ ಎಲ್ ಎಸ್ ಜಿ ಅವರು ತಿಣ್ಕಾಡ್ಬಿಟ್ರು ಬ್ಯಾಟಿಂಗ್ ಮಾಡೋಕ್ಕೆ. ಅದರಲ್ಲಿ ನಾಲ್ಕು ಓವರು ಬರೀ ಹನ್ನೆರಡು ರನ್ ಅಂದರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ರಿ ನಮ್ಮ ಭುವನೇಶ್ವರ್ ಕಡೆಯಿಂದ ಎಂಥ ಕ್ವಾಲಿಟಿ ಬೌಲಿಂಗ್ ಬಿದ್ದಿದೆ ಅಂತ. ಸೊ ಏನು ಮಾಡೋಕ್ಕಾಗದೇ ಇರೋಂಥ ಪರಿಸ್ಥಿತಿಯಲ್ಲಿ ಇವತ್ತು ಎಲ್ ಎಸ್ ಜಿ ಅವರು ಸೋತ್ಬಿಟ್ಟವ್ರೆ. ಎಸ್ ಆರ್ ಎಚ್ ಅವರು ಒಂಥರ ಫೀಲ್ಡಲ್ಲಿ ಕುಡಿದು ಕುಪ್ಪಳಿಸ್ಬಿಟ್ಟಿದ್ರೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ನೀವು ಇವತ್ತಿನ ಅಪ್ಡೇಟು. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ನೋಡ್ತಾ ಇರಿ. ಬಾಯ್.